ಭೀಮ ದುರ್ಯೋಧನರ ಭೀಮ ದುರ್ಯೋಧನರ ಸೆಣಸಿನ ತಾಮಸಿಗೆ ಭೀಮ ದುರ್ಯೋಧನರ ಸೆಣಸಿನ ತಾಮಸಿಗೆ ಹೆಚ್ಚಿದುದು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಭಾಗದಲ್ಲಿ ಕೌರವ ಪಾಂಡವರ ಬಾಲ್ಯದ ದಿನಗಳು. ಅವರು ಆಟ ಆಡ್ತಾ ಎಲ್ಲ ಮಕ್ಕಳಾಗಿ ಅವರು ಕಾಲ ಕಳೆದ್ರು. ಆದರೆ ಅದರಲ್ಲಿ ಭೀಮ ಮತ್ತು ದುರ್ಯೋಧನ ಅವರಿಗೆ ಆಜನ್ಮ ದ್ವೇಷ, ಅವರ ಸೆಣಸಿನ ತಾಮಸಿಕೆ ಹೆಚ್ಚಿದುದು. ಆಟ ಆಡ್ತಾ ಆಟ ಆಡ್ತಾ ಅವರಲ್ಲಿನ ತಮೋಗುಣ, ದ್ವೇಷ, ಸಿಟ್ಟು, ಸೆಡವು, ಕಿಚ್ಚು ಇವೆಲ್ಲವೂ ಹೆಚ್ಚುತ್ತಾ ಹೋದವು, ಹೆಚ್ಚುತ್ತಾ ಹೋದವು. ಇದು ಆ ಪ್ರಸಂಗ ಇವತ್ತಿನದು.
ಕೇಳು ಜನಮೇಜಯ ಮಹೀಪತಿ, ಬಾಲಕರು ನೂರಾರು ಮೆರೆದರು. ಬಾಲಕೇಳಿ ವ್ಯಸನಿಗಳು ಹೊರವಳಯದಲ್ಲಿ ಪುರದ ಹೊರವಳಯದಲ್ಲಿ ಬಾಲಕೇಳಿ ವ್ಯಸನಿಗಳು ನೂರಾರು ಮೆರೆದರು. ಆಳಿನೇರಿಕೆ ಹಿಡಿಗವಡೆ ಗುರಿಯಾಳು ಚೆಂಡಿನ ಹೊಣಕೆ ಚಿಣಿಕೋಲು ಆಳುಗೊತ್ತಿನ ದಂಡೆಯನೇ ನಾನಾ ವಿನೋದದಲ್ಲಿ ಬಾಲಕರು ಪುರದ ಹೊರವಳಯದಲ್ಲಿ ಮೆರೆದರು.
ಜನಮೇಜಯನಿಗೆ ವೈಶಂಪಾಯನ ಮುನಿ ಹೇಳ್ತಾ ಇದ್ದಾನೆ ಆ ಭರತ ವಂಶದ ಇತಿಹಾಸವನ್ನು. ಪ್ರಖ್ಯಾತರಾದ ಪಾಂಡವ ಕೌರವರ ಪ್ರಸಂಗ ಹೇಗಾಯಿತು, ಅದರ ಹಿನ್ನೆಲೆ ಏನು ಅಂತ ಹೇಳ್ತಾ ಇದ್ದಾರೆ. ಜನಮೇಜಯ ಮಹಾರಾಜನೇ ಕೇಳು, ನೂರಾರು ಬಾಲಕರು ಹಸ್ತಿನಾಪುರದ ಹೊರಗಡೆ ಪ್ರದೇಶದಲ್ಲಿ ಮಕ್ಕಳ ಆಟಗಳಲ್ಲಿ ಅತ್ಯಾಸಕ್ತಿ ಉಳ್ಳವರಾಗಿದ್ದಾರೆ. ಬಾಲಕೇಳಿ ವ್ಯಸನಗಳು, ಮಕ್ಕಳು ಆಡುವಂಥ ಆಟದಲ್ಲಿ ಸದಾಕಾಲ ಅದರಲ್ಲೇ ತನ್ಮಯರಾಗಿರುವಂಥ ಬಾಲಕೇಳಿ ವ್ಯಸನಗಳು. ಅವರು ಊರ ಹೊರಗಡೆ ಆಟಕ್ಕೆ ಹೋಗಿದ್ದಾರೆ. ಇಲ್ಲಿ ಈ ಒಂದೆರಡು ಪದ್ಯಗಳಲ್ಲಿ ನಾನಾ ಬಗೆಯ ಆಟಗಳನ್ನು ಕುಮಾರವ್ಯಾಸ ಹೆಸರು ಹೇಳ್ತಾನೆ. ಕೆಲವು ನಮಗೆ ಗೊತ್ತಿರೋದು, ಕೆಲವು ಗೊತ್ತಿಲ್ಲ, ಕೆಲವನ್ನು ಸುಮ್ಮನೆ ಅಂದಾಜು ಮಾಡ್ಕೊಳ್ಬಹುದು. ಅದು ಯಾವ ಆಟವ ಅದೇನು ಹೆಚ್ಚು ವ್ಯತ್ಯಾಸ ಆಗೋದಿಲ್ಲ, ಯಾವ ಆಟವಾದರೂ ಆಗಲಿ. ಒಟ್ಟಿನಲ್ಲಿ ಅವರು ಆಟ ಆಡ್ತಾ ಇದ್ದಾರೆ. ಒಬ್ಬರ ಮೇಲೊಬ್ಬರು ಹತ್ತಿ ಬೆನ್ನು ಹತ್ತಿ ಓಡಾಡುವಂಥ ಆಟ, ಒಂದು ಬಗೆಯ ಕವಡೆ ಆಟ, ಚೆಂಡಿಂದ ಗುರಿಟು ಹೊಡಿತಾರಲ್ಲ, ನಾವು ಲಗೋರಿ ಅಂತೀವಲ್ಲ, ಬಹುಶಃ ಅದಿರ್ಬೇಕು ಹಾಗೆ, ಚಿನ್ನಿ ದಾಂಡು ಇಂಥ ಆಟಗಳು, ಹೀಗೆಲ್ಲ ಆಟಗಳನ್ನು ನಾನಾ ರೀತಿಯ ಇವರು ಆಡ್ತಾ ಇದ್ದಾರೆ.
ಗುಡುಗು ಗುತ್ತಿನಚೆಂಡು ಗುಮ್ಮನ ಬಡಿವ ಕತ್ತಲೆಗೆ ಗುದ್ದುಗಂಬದ ಗಡಣಿ ಕಣ್ಮುಚ್ಚ ಸಗವರಿ ಹರಿಹಲಗೆ ನಿಡುಗವಣೆ ಕೆಡಹೋ ಕುಟ್ಟಿಗನೆ ಆದಿಯಾದ ಅವಗಡ ವಿನೋದದಲ್ಲಿ ಆಡಿದರು ಪಂಗಡದಲ್ಲಿ ಐವರು ನೂರ್ವರಿವರು ಇತ್ತಂಡ ಒಂದಾಗಿ ವಿನೋದದಲ್ಲಿ ಆಡಿದರು.
ಒಂದು ಕಡೆ ಪಾಂಡವರು 5 ಜನ ಒಂದು ಗುಂಪು, ಇನ್ನೊಂದು ಕಡೆ ಈ ಕೌರವರೆಲ್ಲ ಇನ್ನೊಂದು ಗುಂಪು. ಈ ತಂಡಗಳು ಎರಡು ತಂಡಗಳಿತ್ತು. ಅವೆರಡು ಮಕ್ಕಳ ಗುಂಪು ಒಂದಾಗಿ ಆಡ್ತಾ ಇದ್ದಾರೆ. ಗುಡುಗು ಗುಡುಗುಡು ಗುಡುಗುಡು ಅಂತ ಕಬಡ್ಡಿ ಆಡ್ತಾರಲ್ಲ, ಆ ಕಬಡ್ಡಿ ಆಟ ಇರಬೇಕು.
ಕಬಡ್ಡಿ, ಗುತ್ತಿನ ಚೆಂಡು ಅಂದರೆ ಚೆಂಡಿಂದ ಹೊಡೆಯುವ ಆಟ. ಆಮೇಲೆ ಗುಮ್ಮನ ಬಡಿವ ಕತ್ತಲೆ, ಕತ್ತಲೆಯಲ್ಲಿ ಇರುವಂಥ ಕಂಬಗಳ ಸಮೂಹವನ್ನು ಹುಡುಕಿ ಹುಡುಕಿ ಹೊಡೆಯೋದಂತೆ ಅದೊಂದು ಆಟ. ಗುದ್ದು ಗಂಬದ ಘಟನೆ ಅಂದರೆ ಎದುರಿನವರಿಗೆ ಸಿಕ್ಕದೇ ಇರೋ ಹಾಗೆ ಓಡಿ ಬೇರೆ ಬೇರೆ ಕಂಬಗಳನ್ನು ಹಿಡ್ಕೊಳ್ಳುವುದು. ನಾವು ಆಡ್ತಾ ಇದ್ವಿ ಕಂಬದ ಆಟ ಅಂತ ಆಡ್ತಾ ಇದ್ವಿ, ಅದನ್ನ ಬಹುಶಃ ಅದಿರಬೇಕು. ಕಣ್ಮುಚ್ಚ ಸಗವರಿ, ಕಣ್ಣು ಮುಚ್ಚಾಟ. ಹರಿಹಲಗೆ ಅಂದರೆ ಒಂದು ಗುರಿಯ ಹಲಗೆನ ಅಲ್ಲಿ ಇಡೋದು, ಅದ್ರ ಮುಂದೆ ಯಾರೋ ನಿಂತ್ಕೊಳ್ತಾರೆ ಗೋಲ್ ಕೀಪರ್ ಥರ, ಅವರ ಕಣ್ ತಪ್ಪಿಸಿ ಕೈ ತಪ್ಪಿಸಿ ಚೆಂಡಿನಿಂದ ಆ ಹಲಗೆಯನ್ನು ಹೊಡೆಯೋದು ಅಂತ ಎಲ್ಲೋ ಒಂದು ವಿವರಣೆ ಕೊಡ್ತಾರೆ, ಬಹುಶಃ ಅದಿರಬೇಕು. ಕವಣೆ ಆಟ, ಕೆಳಕ್ಕೆ ಕೆಡವೋದು, ಕುಸ್ತಿ ಆಡಿ, ಲಾಗ ಹಾಕುವ ಆಟ, ಇಂಥವನ್ನೆಲ್ಲ ಬಹಳ ಉತ್ಸಾಹದಿಂದ ಸಾಹಸದಿಂದ ಮಕ್ಕಳು ಆಡ್ತಾ ಇದ್ರು.